ಒಂದ್ ವೇಳೆ ನೀವು ನಮ್ಮ ಎಲ್ಲ ಇಂಗ್ಲಿಷ್ ವಿಡಿಯೋಗಳನ್ನು ನೋಡಿದ್ರೆ ಸ್ವಲ್ಪನಾದ್ರೂ ಇಂಗ್ಲಿಷ್ನ ಕಲಿತಿದ್ರಿ ಅಥವಾ ಕಲಿತಿರ್ತಿದ್ರಿ. ಒಂದ್ ವೇಳೆ ಸರ್ಕಾರ ಅವರಿಗೆ ಸ್ಯಾಲರಿಯನ್ನ ಕೊಟ್ಟಿದ್ದಿದ್ರೆ ಅವರು ಸ್ಟ್ರೈಕಿಗೆ ಹೋಗಿರ್ತಿರ್ಲಿಲ್ಲ. ಒಂದ್ ವೇಳೆ ನಿನ್ನ ಹತ್ರ ದುಡ್ಡಿದ್ದಿದ್ರೆ ಈ ವರ್ಷ ನೀನು ಕಾರನ್ನ ತಗೋಬಹುದಾಗಿತ್ತು. ಸೊ ಈ ಒಂದು ತರ ಇರತಕ್ಕಂಥ ವಾಕ್ಯಗಳನ್ನ ನೀವು ಕಲಿಬೇಕಾ? Yes, of course you can learn. ಹಾಗಾದ್ರೆ ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಅದೇ ರೀತಿ ಹೆಚ್ಚಿನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಯಾರು ಕನ್ನಡದಿಂದ ಇಂಗ್ಲಿಷನ್ನು ಕಲಿಬೇಕಂತ ಇದ್ದಾರೆ ಅವರಿಗೂ ಕೂಡ ನೀವು ಶೇರ್ ಮಾಡೋದ್ರ ಮುಖಾಂತರ ಕೂಡ ನೀವು ಸ್ವಲ್ಪ ಕೂಡ ಸಹಾಯವನ್ನು ಮಾಡ್ಬೋದು. ಈ ತರಹವಾಗಿರ್ತಕ್ಕಂಥ ವಾಕ್ಯಗಳನ್ನು ಕಲಿಯೋದು ತುಂಬಾನೇ ಈಸಿ. ಕೆಲವೊಂದು ಟ್ರಿಕ್ಸ್ಗಳ ಮುಖಾಂತರ ನಾವೇನ್ ಮಾಡ್ಬೋದು, ಸೂತ್ರಗಳ ಮುಖಾಂತರ ಇಂಗ್ಲಿಷನ್ನು ಸುಲಭವಾಗಿ ನಾವು ಕೂಡ ಕಲಿಬಹುದು. Without further any delays, let's get start with the video. Yes, spoken English ಅಂದ್ರೆ ಈ ತರ ವಾಕ್ಯಗಳನ್ನ ಯಾವಾಗ ಮಾತು ಹೇಳಬೇಕು, ಯಾವೊಂದು ಸಂದರ್ಭದಲ್ಲಿ ಬಳಸಬೇಕು ಅನ್ನೋದು ಮೊದಲಿಗೆ ನಮಗೆ ಗೊತ್ತಿರಬೇಕು. Okay, let's see. Past regrets ಅಂತ ನಾವು ಹೇಳ್ತೇವೆ ನೋಡಿ. ಅಂದ್ರೆ ಯಾವುದೇ ಒಂದು ಹಿಂದೆ ಆ ಕೆಲಸವನ್ನ ನಾವು ಮಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತು, ನಾನು ಚೆನ್ನಾಗಿ ಓದಿದ್ದಿದ್ರೆ ಪಾಸ್ ಆಗಿರ್ತಿದ್ದೆ ಅಂದ್ರೆ ಈ ಹಿಂದೆನೆ ಆ ಕೆಲಸವನ್ನ ಮಾಡಿರ್ಬೇಕಾಗಿತ್ತು, ನಾನು ಯಾವುದೋ ಒಂದು ಕಾರಣಗಳಿಂದ ಮಾಡಿರ್ದಿಲ್ಲ. ಅವಾಗ ಈಗ ಒಂದು ನಾವು ಒಂದು ಪಶ್ಚಾತ್ತಾಪವನ್ನ ಪಡ್ತಾ ಇರ್ತೇವೆ. ಓ, ಆ ಕೆಲಸವನ್ನ ಮಾಡಿದ್ದಿದ್ರೆ, ನಾನು ನೀನೆ ಹೋಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂದ್ರೆ ನಾವು ಅಲ್ಲಿ ಹೋಗಿರೋದಿಲ್ಲ ಅಥವಾ ಆ ಕೆಲಸವನ್ನು ಮಾಡಿರೋದಿಲ್ಲ. ಸೊ that ಅದರ ಎಫೆಕ್ಟು ಕೂಡ ನಮಗೆ ಆಗಿರೋದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಪಶ್ಚಾತ್ತಾಪವನ್ನು ಪಡ್ತಿರ್ತೇವಲ್ಲ, ನಾನು ಕೂಡ ಚೆನ್ನಾಗಿ ಓದಿದ್ದಿದ್ರೆ ಎಷ್ಟೊತ್ತಿಗೆ ಇಂಜಿನಿಯರ್ ಆಗಿರ್ತಿದ್ದೆ. ಯಾವುದೋ ಒಂದು ಸಂದರ್ಭದಲ್ಲಿ ಓದಿರೋದಿಲ್ಲ, ಹಾಗೆ ನಾವು ಬೇರೆ ಒಂದು ಕೆಲಸವನ್ನು ಮಾಡ್ತಿರ್ತೇವೆ. ಅವಾಗ ಈ ಸಂದರ್ಭದಲ್ಲಿ ಈ ತರ ಒಂದು ವಾಕ್ಯಗಳನ್ನು ನಾವು ಬಳಸ್ತೇವೆ. ಓಕೆ, ಒಂದೊಂದಾಗಿ ನೋಡ್ಕೋತಾ ಬರೋಣ, ಅಂದ್ರೆ ಈಸಿ ಆಗುತ್ತೆ. ಇಲ್ಲಿ ಏನಂತಂದ್ರೆ ಇಫ್ ಅನ್ನೋದೊಂದು ಕಂಡೀಷನಲ್ ಕ್ಲಾಸ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ವೇಳೆ ಅಂತಾನೆ ಅರ್ಥ ಆಗುತ್ತೆ ಅದು. ಇವು ಥರ್ಡ್ ಕಂಡೀಷನಲ್ ಕ್ಲಾಸ್ ಗಳಂತ ನಾವು ಕರಿತೇವೆ. ಇದ್ರ ಬಗ್ಗೆ ಸಪರೇಟ್ ಆಗಿ ಕೂಡ ನಾನು ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೀವು you can also check them. ನೋಡಿ, if you had watched all our spoken English videos, ಒಂದ್ ವೇಳೆ ನೋಡಿ ಹ್ಯಾಡ್ ಮತ್ತು ವಾಚ್ಡ್ ಇದೆ, ಇದು V3 form plus had.
ಇದು ಪಾಸ್ಟ್ ಪರ್ಫೆಕ್ಟ್ ಆಗಿಲ್ಲಿರ್ತಕ್ಕಂಥದ್ದು. If you had watched all our spoken English videos, you would have learned little English. ಇಲ್ಲಿ ಬರ್ತಕ್ಕಂಥದ್ದು ಹಾಗೆ ವುಡ್ have ನಂತರ ಬರ್ತಕ್ಕಂಥದ್ದು ಮತ್ತೆ V3 form. ಇಲ್ಲಿ ವುಡ್ have ಅನ್ನ ಬಳಸಲೇಬೇಕು ಸೆಕೆಂಡ್ ಕಂಡೀಷನಲ್ ಕ್ಲಾಸ್ ಅಲ್ಲಿ. ನೀವು ಕೂಡ ಸ್ವಲ್ಪನಾದ್ರೂ ಇಂಗ್ಲಿಷ್ ಅನ್ನ ಕಲ್ತಿರ್ತಿದ್ರಿ. ಅದರ ಅರ್ಥ ಏನು? ನೀವು ನೋಡಿಲ್ಲ ಅಥವಾ ವಾಚ್ ಮಾಡಿಲ್ಲ ವಿಡಿಯೋಗಳನ್ನ, ನೀವು ಇಂಟ್ರೆಸ್ಟ್ ತೋರಿಸಿಲ್ಲ, ಅದಕ್ಕೆ ಸ್ವಲ್ಪನೂ ಕೂಡ ನೀವು ಇಂಗ್ಲಿಷ್ ಅನ್ನ ಕಲ್ತಿಲ್ಲ ಅನ್ನೋ ಒಂದು ಅರ್ಥವನ್ನಾಗುತ್ತೆ. ಇಲ್ಲಿ ಈ ಕೆಲಸ ಆಗಿದ್ದಿದ್ರೆ ಇಲ್ಲಿ ಅದರ ಎಫೆಕ್ಟ್ ಕೂಡ ಚೆನ್ನಾಗಿರ್ತಿತ್ತು ಅಂತ ಅರ್ಥ. ಸೊ ಇಲ್ಲಿ ನೀವು ವಾಚ್ ಮಾಡಿಲ್ಲ ಅಥವಾ ನೋಡಿಲ್ಲ, ಅದಕ್ಕೆ ಈ ಒಂದು ಎಫೆಕ್ಟ್ ಕೂಡ ನಿಮ್ಮಲ್ಲಿ ಆಗಿಲ್ಲ. ಹಾಗಾದ್ರೆ ನೋಡ್ತಿರಲ್ವಾ? Yes, watch videos. If she had paid the loan on time, ನೋಡಿ, if she had paid the loan on time ಅಂದ್ರೆ ಒಂದ್ ವೇಳೆ ಅವಳು ಸರಿಯಾದ ಸಮಯಕ್ಕೆ ಲೋನ್ ಅನ್ನ ಕಟ್ಟಿದ್ದಿದ್ರೆ ಒಂದು ಅರ್ಥ ಆಗುತ್ತೆ. ನೋಡಿ, ಅವಳು ಕಟ್ಟಿಲ್ಲ, ಯಾವುದೋ ಒಂದು ಸಂದರ್ಭದಲ್ಲಿ ಪಾಸ್ಟೇ ಕಟ್ಟಿಲ್ಲ, ಅದ್ರ ಬಗ್ಗೆ ಈಗ ವಿಚಾರ ಮಾಡ್ತಾ ಇದ್ದಾಳೆ. ಬ್ಯಾಂಕ್ನವ್ರು ಲೋನ್ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವಾಗ ಹೀಗೆ ಹೇಳ್ತಾ ಇದ್ದಾರೆ, ಏನಂತ? If she had paid the loan on time, ಸರಿಯಾದ ಸಮಯಕ್ಕೆ ಸಾಲವನ್ನ ತೀರಿಸಿದ್ರೆ, ಕಟ್ಟಿದ್ದಿದ್ರೆ, she would have got home loan easily. ಅವರ ಗೃಹ ಸಾಲವನ್ನ, ಮನೆಯ ಮೇಲೆ ಒಂದು ಸಾಲವನ್ನ ಈಸಿಯಾಗಿ ತಗೊಳ್ಬಹುದಾಗಿತ್ತು, ಸಿಕ್ತಿತ್ತು ಅಂತ ಅರ್ಥ. ಅದರ ಅರ್ಥ ಏನು? ಇಲ್ಲಿ ಸರಿಯಾದ ಸಮಯಕ್ಕೆ ಕಟ್ಟಿಲ್ಲ, so that the bank wouldn't give the loan to the girl because she hadn't paid the loan on time, so that the bank hadn't given the loan to her. That's all. ಅಷ್ಟೇ. ನೆಕ್ಸ್ಟ್ ನೋಡಿ, you would have bought a car. ನೋಡಿ, ಇಲ್ಲಿ ಇಫ್ ಅನ್ನ ಮೊದಲೇ ಒಂದು ಕ್ಲಾಸ್ ಅಲ್ಲಿ ಬಳಸಬಹುದು ಅಥವಾ ನಂತರ ಕ್ಲಾಸ್ ಅಲ್ಲಿ ಕೂಡ ನಾವು ಬಳಸಬಹುದು. You would have bought a car, ನೀನು ಒಂದು ಕಾರನ್ನ ತಗೊಳ್ಬಹುದಾಗಿತ್ತು. ಯಾವಾಗ, ಹೇಗೆ? If you had saved money from last year, ಹೋದ ವರ್ಷದಿಂದನೇ ನೀನು ದುಡ್ಡನ್ನ ಉಳಿತಾಯ ಮಾಡ್ಕೊಂಡು ಬಂದಿದ್ದಿದ್ರೆ ಈ ವರ್ಷ ನೀನು ಒಂದು ಹೊಸ ಕಾರನ್ನ ತಗೊಳ್ಬಹುದಾಗಿತ್ತು. ಎಸ್, ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಅಂದ್ರೆ ಇದು ಸೇಮ್ ಅಲ್ಲಿ ಕೂಡ ಏನಾಗಿಲ್ಲ, ಇದು ಕೆಲಸ ಆಗಿಲ್ಲ, ಆ ದುಡ್ಡನ್ನ ಸೇವ್ ಮಾಡಿಲ್ಲ, ಅದಕ್ಕೋಸ್ಕರ ಕಾರನ್ನು ತಗೊಳ್ಳಿಕ್ಕೆ ಆಗ್ಲಿಲ್ಲ. ಇಲ್ಲಿ ಸೇವ್ ಮಾಡಿದ್ರೆ ಇಲ್ಲಿ ತಗೊಳ್ಬಹುದಾಗಿತ್ತು.
ಇದು ಆಗಿದ್ರೆ ಇದು ಆಗ್ತಿತ್ತು, ಇದು ಆಗಿಲ್ಲ ಅಂದ್ರೆ ಇದು ಕೂಡ ಆಗೋದಿಲ್ಲ. ಈ ತರ ಅರ್ಥ ಕೊಡುತ್ತೆ. Yes, if I had studied well, ನಾನು ಒಂದ್ ವೇಳೆ ಚೆನ್ನಾಗಿ ಓದಿದ್ದಿದ್ರೆ, I would have passed the exam, ನಾನು ಕೂಡ ಎಕ್ಸಾಮ್ ಅಲ್ಲಿ ಪಾಸ್ ಆಗಿರ್ತಿದ್ದೆ. It means I hadn't studied well, so I had failed. ನಾನು ಚೆನ್ನಾಗಿ ಓದಿಲ್ಲ, ಅದಕ್ಕೆ ಫೇಲ್ ಆದೆ. If I had studied well, I would have passed the exam. That's all. ಇದು ಆದ್ರೆ ಇದಾಗುತ್ತೆ, ಹೌದಲ್ವಾ? ಇದು ಆಗಿಲ್ಲ ಅಂದ್ರೆ ಇದು ಆಗೋದಿಲ್ಲ. ನಾವು ಚೆನ್ನಾಗಿ ಓದಿದ್ರೆ ತಾನೇ ಪಾಸ್ ಆಗೋಕ್ಕಾಗೋದು. ನಾವು ಚೆನ್ನಾಗಿ ಓದಿಲ್ಲ ಅಂದ್ರೆ ಹೇಗೆ ಪಾಸ್ ಆಗ್ತೀವಿ? Yes, they wouldn't have gone for strike if government had paid the salary. ಸರ್ಕಾರ ಒಂದ್ ವೇಳೆ ಅವ್ರಿಗೆ ಸರಿಯಾಗಿ ಸ್ಯಾಲರಿ ಕೊಟ್ಟಿದ್ದಿದ್ರೆ, ಅವ್ರು ಕೆಲಸ ಮಾಡುತ್ತಾರೆ, ಸ್ಯಾಲರಿ ಕೊಟ್ಟಿದ್ದಿದ್ರೆ ಅವ್ರು ಇವತ್ತು ಸ್ಟ್ರೈಕ್ಗೆ ಹೋಗ್ತಾ ಇರ್ಲಿಲ್ಲ. ನೆಗೆಟಿವ್ ಅಲ್ಲೂ ಕೂಡ ನಾವು ಬಳಸಬಹುದು. They wouldn't have gone for strike. ಅವರು ಹೋಗಿರ್ತಿರ್ಲಿಲ್ಲ, ಹೌದಲ್ವಾ? ಯಾಕಂದ್ರೆ ಸರಿಯಾಗಿ ಸ್ಯಾಲರಿ ಕೊಟ್ರೆ ಸಾರಿ ಅವರು ಕೂಡ ಎಂಪ್ಲಾಯೀಸ್ ವರ್ಕ್ ಮಾಡೋದು, ಹೌದಲ್ವಾ? ಸೊ ಈ ರೀತಿ ಕಂಡೀಷನಲ್ ಸೆಂಟೆನ್ಸ್ ಗಳನ್ನು ನೀವು ಕೂಡ ಕಲ್ತ್ರೆ, ನೀವು ಕೂಡ ಕಲ್ತಾಗ ಆ ಒಂದು ಇಂಗ್ಲಿಷ್ ಏನಾಗುತ್ತೆ, ಇನ್ನೂ ಕೂಡ ಇಂಪ್ರೂವ್ ಆಗುತ್ತೆ. So better to learn these kind of sentences in your daily life. ಯಾವಾಗ ಬಳಸ್ತೇವೆ ಅಂತ ಗೊತ್ತಾಯ್ತಲ್ವಾ? ಯಾವುದೇ ಒಂದನ್ನ ನಾವು ಹಿಂದೆ ಕೆಲಸ ಮಾಡಿರೋದಿಲ್ಲ, ಅದಕ್ಕೆ ಈಗ ಒಂದು ಪಶ್ಚಾತ್ತಾಪವನ್ನು ಪಡ್ತಿರ್ತೇವೆ. ಆ ಒಂದು ಸಂದರ್ಭದಲ್ಲಿ ಈ ತರ ವಾಕ್ಯಗಳನ್ನು ನಾವು ಬಳಸ್ತೇವೆ. ನೀವು ಕೂಡ ಈ ತರ ವಾಕ್ಯಗಳನ್ನು ಸುಲಭವಾಗಿ ಬಳಸಬಹುದು ಒಂದು ಸ್ಟ್ರಕ್ಚರ್ ಮುಖಾಂತರ. ಓಕೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಆ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಯಾವ ರೀತಿಯ ಅಡ್ವಾನ್ಸ್ ಸ್ಪೋಕನ್ ಇಂಗ್ಲಿಷ್ ವಾಕ್ಯಗಳನ್ನು ಕಲಿಯೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಇದೇ ರೀತಿ ಇನ್ನೊಂದು ಕಂಟೆಂಟ್ಗಳ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ. ಅದೇ ರೀತಿ ವಿಡಿಯೋ ಹೇಗೆ ಬರುತ್ತೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಕೂಡ ಈ ತರ ವಾಕ್ಯಗಳನ್ನ ಸೆಂಡ್ ಕೂಡ ಮಾಡಿ, so that I can check that what you are learning. Bye bye, have a nice day. Thank you.